ಬಸವಣ್ಣವ್ರು ಇನ್ನೊಂದು ಕಡೆ ವಚನ ಬರೀತಾರೆ, ಎಷ್ಟು ಚಂದ ಹೇಳ್ತಾರೆ. ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ. ಕಿವಿಯೊಳಗೆ ಕಿವಿಗಳಿದ್ದು, ಕಿವಿಯೊಳಗೆ ಕಿವಿಗಳಿದ್ದು ಕೇಳಲೇಕೆ ಅರಿಯರಯ್ಯ, ಕಿವಿಯೊಳಗೆ ಕಿವಿಗಳಿದ್ದು ಕೇಳಲೇಕೆ ಅರಿಯರಯ್ಯ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ. ಕಾಯದೊಳಗೆ ಪ್ರಾಣವಿದ್ದು ಬಿಡದು ಬೇರಾವುದು, ಕಾಯದೊಳಗೆ ಪ್ರಾಣವಿದ್ದು ಬಿಡದು ಬೇರಾವುದು, ನೀನಿಕ್ಕಿದ ಹನಕನ ಭೇದವ, ನೀನಿಕ್ಕಿದ ಹನಕನ ಭೇದವ ಭೇದಿಸಲು ಬಾರದಯ್ಯ, ಭೇದಿಸಲು ಬಾರದಯ್ಯ, ಭೇದಿಸಲು ಬಾರದಯ್ಯ, ಭೇದಿಸಲು ಬಾರದಯ್ಯ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ನೀ ಕೇಳಯ್ಯ ತಂದೆ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ನೀ ಕೇಳಯ್ಯ ತಂದೆ. ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ. ಕಿವಿಯೊಳಗೆ ಕಿವಿಗಳಿದ್ದು ಕೇಳಲೇಕೆ ಅರಿಯರಯ್ಯ, ಕಿವಿಯೊಳಗೆ ಕಿವಿಗಳಿದ್ದು ಕೇಳಲೇಕೆ ಅರಿಯರಯ್ಯ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ, ಕಣ್ಣೊಳಗೆ ಕಣ್ಣಿದ್ದು, ಕಣ್ಣೊಳಗೆ ಕಣ್ಣಿದ್ದು, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ. ಬಸವಣ್ಣವ್ರು ಬರೀತಾರೆ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇಕೆ ಅರಿಯರಯ್ಯ. ಎರಡು ಭಗವಂತ ಕಣ್ಣು ಕೊಟ್ಟಾನ, ಕೊಟ್ಟಾನಿಲ್ಲ? ಆ ಎರಡು ಕಣ್ಣ ಜಗತ್ತು ನೋಡ್ತದ. ಇದು ಹೊರಗಿನ ಕಣ್ಣ. ಇನ್ನೊಂದು ಕಣ್ಣದ. ಯಾವ್ದು ಕಣ್ಣು? ಜ್ಞಾನದ ಕಣ್ಣು.
ಗಾನ ಗಂಧರ್ವ ತ್ರಿಭಾಷ್ಯ ಕವಿ ಪುಟ್ಟಯ್ಯಜ್ಜವರು ಹೊರಗಿನ ಕಣ್ಣು ಹೋಗಿತ್ತು, ಜ್ಞಾನದ ಕಣ್ಣಿನಿಂದ ಇವತ್ತು ಪಣತಿ ಒಳಗ ಎಣ್ಣೆ ಆಗೈತಿ ಅಂದ್ರೆ ದೀಪ ಆರ್ತದ, ಎಣ್ಣೆ ಆಗೈತಿ ಹಚ್ರಿ ಅಂತ ಶಿಷ್ಯರಿಗೆ ಹೇಳ್ತಿದ್ರು. ಜ್ಞಾನದ ಕಣ್ಣಿನಿಂದ ನೋಡ್ತಿದ್ರು. ಇವತ್ತು ಲಿಂಗ ಪೂಜೆ ಕುಂತಂತ ಸಂದರ್ಭದೊಳಗ ಹೊರಗೆ ಏನಾದ್ರೂ ಕೂಡ ಒಂದು ಹುಡುಗ ಬಂದೈತಿ ಅಂದ್ರೆ ಇಂಥ ಊರವನೇ ಹಿಂಗ ಬಂದನ ಮಠಕ್ಕ ಅಂತ ಹೇಳ್ತಿದ್ರು. ಇವತ್ತು ಪ್ರಸಾದ ನೀಡುವಾಗ ಒಂದ್ ರೊಟ್ಟಿ ಹೆಚ್ಚಿಗೆ ನೀಡಿದ್ರೆ ಇವತ್ತಾಕೆ ಹೆಚ್ಚು ನೀಡಿರಿ ಅಂತ ಕೇಳ್ತಿದ್ರು. ಇದು ಜ್ಞಾನದ ಕಣ್ಣು. ಆ ಒಳಗೊಂದು ಕಣ್ಣದ, ಹೊರಗೆ ಸುತ್ತಾಡ್ತೀವಿ, ಹೊರಗೆ ನೋಡ್ತೀವಿ, ಬಾಹ್ಯ ಪ್ರಪಂಚವನ್ನ ನೋಡ್ತೀವಲ್ಲ, ಈ ಹೊರಗೆ ಸುತ್ತಾಡುವುದನ್ನ ಬಿಡು, ಒಂದಿಷ್ಟು ಆಂತರ್ಯ ಪ್ರಪಂಚಕ್ಕೆ ಹೋಗು. ಒಳಹೊಕ್ಕು ನೋಡಿದಾಗ ನೀನು ಯಾರು ಅನ್ನೋದನ್ನೋದು ಗೊತ್ತಾಗ್ತದಲ್ಲ. ಆ ಜ್ಞಾನದ ಕಣ್ಣನ್ನ ನೋಡು. ಕಣ್ಣೊಳಗೆ ಕಣ್ಣಿದ್ದು ಅರಿಯಲೇಕಯ್ಯ. ಕಣ್ಣಿನೊಳಗೊಂದು ಕಣ್ಣದ, ಅದನ್ನ ಅರ್ಥ ಮಾಡ್ಕೊ. ಕಿವಿಯೊಳಗೆ ಕಿವಿಗಳಿದ್ದು ಕೇಳಲೇಕೆ ಅರಿಯರಯ್ಯ. ಎಲ್ಲಾ ಕೇಳ್ತೀವಿ, ಕಿವಿ ಅದಾವಿಲ್ಲ, ಭಗವಂತ ಕೊಟ್ಟ ಎಷ್ಟು ಚಂದ. ಬರೀ ಧಾರಾವಾಹಿ ನೋಡ್ಕೊಂತ ಕೂತ್ರೆ ಹೆಂಗದ? ಕಿವಿ ಕೊಟ್ಟಾನ, ಎರಡು ಕಣ್ಣು ಕೊಟ್ಟಾನ ಭಗವಂತನ ನೋಡಾಕ, ಲಿಂಗ ಪೂಜೆ ಲಿಂಗಪ್ಪನನ್ನ ನೋಡಾಕ, ಒಳ್ಳೇದನ್ನ ನೋಡಾಕ. ಹೊರಗಿಂದ ನೋಡ್ತಾ ನೋಡ್ತಾ ಜ್ಞಾನಕ್ಕೆ ಬರ್ರಿ, ಒಳಗಿನ ಕಣ್ಣನ ಜ್ಞಾನದ ಕಣ್ಣನ ಜಾಗೃತಿ ಮಾಡ್ಕೋರಿ ಅಂತ ಹೇಳ್ತಾರೆ. ಈ ಕಿವಿ ಕೊಟ್ಟಾನ, ಚಲೋದನ್ನ ಕೇಳ್ರಿ, ಸಂಗೀತ ಕೇಳ್ರಿ, ಒಳ್ಳೆ ಶಾಸ್ತ್ರ ಕೇಳ್ರಿ, ಪುರಾಣ ಪುಣ್ಯಕಥೆಗಳನ್ನ ಕೇಳ್ರಿ. ಒಳ್ಳೆಯದನ್ನ ಕೇಳ್ತಾ ಕೇಳ್ತಾ ಕಿವಿಯೊಳಗೆ ಕಿವಿಗಳಿತ್ತು, ಒಳಗೊಂದು ಕಿವಿ ಅದ. ಆ ಕಿವಿ ಜಾಗೃತ ಆಯ್ತು ಅಂದ್ರ ಸೂಜಿಗಲ್ಲಿನಂಗ ನಾವು ಹೇಳ್ತಕ್ಕಂಥ ಮಾತೆಲ್ಲ ತಿಳಿತದೆ. ಅವ್ರು ಹೇಳ್ತಾರೆ, ಕಾಯದೊಳಗೆ ಪ್ರಾಣವಿದ್ದು ಬಿಡದು ಬೇರಾವುದು. ಕಾಯ ಅಂದ್ರೆ ಈ ಶರೀರ, ಶರೀರದೊಳಗ ಪ್ರಾಣದ. ಅದಕ್ಕೆ ನಾ ಈಗ ಆಗಲೇ ಪಂಚಭೂತಗಳು ಬಿಡಿಸ್ಕೋತ ಬಂದೆ ನಿಮಗೆ. ಕಾಯದೊಳಗೆ ಪ್ರಾಣವಿದ್ದು ಬಿಡದು ಬೇರಾವುದು. ಈ ಶರೀರದೊಳಗ ಶರೀರ ಅಂತಕ್ಕಂಥದ್ದೊಂದು ಕಾಯಿ ಭಗವಂತ ಕೊಟ್ಟಾನೆ. ಈ ಶರೀರದೊಳಗ ಪ್ರಾಣ ಐತಿ, ಈ ಕಾಯದೊಳಗ ಪ್ರಾಣ ಐತಿ, ಬಿಡದು ಬೇರಾವುದು. ಯಾವುದು ಬಿಟ್ಟಿವಿ ನಾವು? ಏನು ಹೊಲ ಬಿಟ್ಟು ನಡೆಯಂಗಿಲ್ಲ, ನಡೆಯಂಗಿಲ್ಲ. ಮಾಡ್ರಿ, ಹೆಂಗಿರಬೇಕು ಅಂದ್ರ ಮಾಡದಂತಿರಬೇಕು. ಅದು ನಂದು ಅಂತ ಗಟ್ಟಿ ಹಿಡ್ಕೋಬಾರ್ದು. ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಬಾವಿ, ಆ ಬಾವಿ ಒಳಗ ಒಂದು ಆಲದ ಮರ, ಸುಮ್ಮನೆ ಅನ್ಕೋ ಹೆಂಗೆ ಆಲದ ಮರ ಇರ್ತದೆ. ಆಲದ ಮರಕ್ಕೆ ಬೇರೆ ಬಾಳ. ಆಲದ ಮರನ ಯಾಕೆ ನಾವು ಉದಾಹರಣೆ ಕೊಡ್ತೀನಿ ಅಂದ್ರೆ ಅದಕ್ಕೆ ಬೇರೆ ಬಾಳ. ಆ ಆಲದ ಮರಕ್ಕ ಹೆಂಗ ಬೇರದ ನೋಡು. ಒಬ್ಬ ಮನುಷ್ಯ ಈಜು ಬರದಂತವ ಬೀಳ್ತಾನ ಅದ್ರಾಗ ಕಾಲು ಜಾರಿ.
ಬಿದ್ದಾಗ ತನ್ನ ಪ್ರಾಣ ಉಳಿಸ್ಕೋಬೇಕಂತ ಬೇರನ್ನ ಗಟ್ಟಿಯಾಗಿ ಹಿಡ್ಕೋತಾನೆ. ಇದು ಅರ್ಥ ಆಗತ್ತಿಲ್ಲ, ದೃಷ್ಟಾಂತ ಆಮೇಲೆ ದೃಷ್ಟಾಂತ ಮಾಡ್ತೀನಿ. ಗಟ್ಟಿಯಾಗಿ ಹಿಡ್ಕೊಂಡಾಗ 3 ತಾಸು ಕುಂದಿರ್ತಾನ ಹಾಗೆ. ಹಾಗೆ ಒಬ್ಬ ಮನುಷ್ಯ ಆ ಕಡೆ ಹೋಗುವಾಗ ಯಾರಾದ್ರೂ ಇದ್ರೆ ಕಾಪಾಡ್ರಿ ಅಂತ ಕೂಗ್ತಿರ್ತಾನೆ. ಇದನ್ನ ಕೇಳಿ ಇನ್ನೊಬ್ಬ ಮನುಷ್ಯ ಅಲ್ಲಿ ಹಾದು ಹೋಗುವಾಗ ಅವನಿಗೆ ಈಜು ಬರ್ತಿತ್ತು. ಆದ್ರೆ ಅವನಿಗೆ ಮಧ್ಯಮ ವಯಸ್ಸ ಮೇಲೆ ಅವನನ್ನು ಕರ್ಕೊಂಡು ಬರುವಂತ ಶಕ್ತಿ ಅವನಲ್ಲಿಲ್ಲ. ಅವ ಏನ್ ಮಾಡ್ತಾನೆ, ಒಂದು ಹಗ್ಗವನ್ನ ಬಿಡ್ತೀನಪ್ಪ, ಅವನಿಗೆ ಹೇಳ್ತಾನೆ, ನಾನ್ ಮ್ಯಾಲಿಂದ ಒಂದು ಹಗ್ಗ ಬಿಡ್ತೀನಿ, ಆ ಹಗ್ಗ ಗಟ್ಟಿಯಾಗಿ ಹಿಡ್ಕೋ, ಆ ಬೇರನ್ನ ಬಿಡು, ನಾನ್ ಮ್ಯಾಲ ಜಗ್ತೀನಿ ಅಂತ. ಇವ ಅಷ್ಟಕ್ಕೆ ಬಂದ್ರೆ ಮ್ಯಾಲ ಬರ್ತಾನೆ, ಪ್ರಾಣ ಉಳಿತದ. ಇದು ಇಲ್ಲ, ನನಗ 3 ತಾಸ ಇದು ಆಶ್ರಯ ಕೊಟ್ಟದ ಆಲದ ಬೇರು, ಪ್ರಾಣ ಹೋಗುವುದನ್ನ ಬದುಕಿಸದ 3 ತಾಸು ನನಗೆ ಆಶ್ರಯ ಕೊಟ್ಟದ, ಇದನ್ನ ಹೆಂಗ ಬಿಟ್ಟು ಬರ್ಲಿ ಅಂದ್ರೆ ಅಲ್ಲೇ ಬಿದ್ದು ಸಾಯಿ ಅಂತ. ಇದು ಸಾಮಾನ್ಯ ಅರ್ಥ ಆಗತ್ತಿಲ್ಲ ನಿಮ್ಗೆ, ಅರ್ಥ ಆಗತ್ತಿಲ್ಲ. ನಾ ಯಾಕೆ ಹೇಳಕತ್ತೀನಿ, ಈ ಉದಾಹರಣೆ ಯಾಕೆ ಕೊಡತ್ತೀನಿ, ನಿಮ್ಗೆ ತಿಳಿಲ್ಲ ಅಂತ ಕೊಡತ್ತೀನಿ. ಹಂಗಿಲ್ಲಿ ಸದ್ಗುರುನಾಥ ಅನ್ನತಕ್ಕಂಥವ ಒಬ್ಬ ಶಿಷ್ಯ, ಒಬ್ಬ ಅಜ್ಞಾನಿ ಬಾವಿ ಒಳಗೆ ಬಿದ್ದಾನೆ. ಯಾವ ಬಾವಿ? ಸಂಸಾರ ಅನ್ನತಕ್ಕಂಥ ಬಾವಿ. ಈ ಸಂಸಾರ ಅನ್ನತಕ್ಕಂಥ ಬಾವಿ ಒಳಗ ಬಿದ್ದು ಆಲದ ಮರ ಅನ್ನತಕ್ಕಂಥದ್ದು, ಆ ಮರದ ಬೇರು ಯಾವ ಅಂತ ಕೇಳಿದ್ರೆ ಹೆಂಡ್ರು, ಮಕ್ಕಳು, ಹೊಲ, ಮನಿ, ಈ ಬೇರೆ ಬೆಳ ಹಬ್ಬ ಹಂಗೆ ಇವನು ಗಟ್ಟಿಯಾಗಿ ಹಿಡ್ಕೊಂಡ್ ಕೂತಾನವ. ಅವಾಗ ಭಗವಂತ ಹೇಳ್ತಾನೆ, ಗುರು ಹೇಳ್ತಾನೆ, ಬೇಡಪ್ಪ, ಆ ಬೇರನ್ನ ಸ್ವಲ್ಪ ಬಿಡು, ಇಷ್ಟು ದಿನ ಹಿಡಿದದ್ದು ಸಾಕು, ಅದು ನಿನಗ ಮುಕ್ತಿ ಕೊಡಂಗಿಲ್ಲ, ಅದನ್ನ ಬೇರನ್ನ ಬಿಡು, ಸ್ವಲ್ಪ ಈ ಕಡೆ ಬಾ, ನಾನು ಜ್ಞಾನದ ಹಗ್ಗ ಬಿಡ್ತೀನಿ, ಆ ಜ್ಞಾನದ ಹಗ್ಗ ಹಿಡ್ಕೊಂಡು ಮ್ಯಾಲ ಬಂದಿ ಅಂದ್ರೆ ಮುಕ್ತಿ ಪಡ್ಕೋತೀಯಪ್ಪ ನೀನು, ಈ ಕಡೆ ಬಿಟ್ಟು ಬಾ ಅಂದಾಗ ಅವ ಅಂತಾನ, ಹೆಂಡ್ರನ್ನ ಬಿಟ್ರೆ ನಾ ಸಾಯ್ತೀನಿ, ಮಕ್ಕಳ ಬಿಟ್ರೆ ಸಾಯ್ತೀನಿ, ಇವರೆಲ್ಲ ನನಗ್ ಕಾಪಾಡ್ಯಾರೆ, ಇವ್ರನ್ನ ಹ್ಯಾಂಗ ಬಿಟ್ಟು ಬರ್ಲಿ ಗುರುನಾಥ, ಇವ್ರನ್ನ ಬಿಟ್ಟು ಬರಾಕ ನನಗ ಮನಸ್ಸಾಗವಲ್ದು, ಅದಕ್ಕಂದ್ರೆ ಇಲ್ಲೇ ಬಿದ್ದು ಸಾಯಿ ಅಂತಾನೆ ಸದ್ಗುರುನಾಥ. ಹೆಂಗ ಬಂದಿದಿ ಹಂಗ ನಡೆದಿದಿ ತಿಳಿಲಿಲ್ಲ ನಿನ್ನ ಮನಕ. ನೋಡಿ ಎಷ್ಟು ಚಂದ ಹೇಳ್ತಾರವರು, ಹೆಂಗ ಬಂದಿದಿ ಹಂಗ ಹೊಡೆದಿ ಹಂಗ ನಡೆದಿ, ಇನ್ನಾದ್ರೂ ನಿನ್ನ ಮನಕ್ಕೆ ತಿಳಿಲಿಲ್ಲೇನು ಅಂತ ಪ್ರಶ್ನೆ ಮಾಡಿದರು. ಅದಕ್ಕೆ ಇಲ್ಲಿ ಹೇಳ್ತಾರೆ ಬಸವಣ್ಣವರು, ಕಾಯದೊಳಗೆ ಪ್ರಾಣ ಬಿದ್ದು ಬಿಡದು ಬೇರಾವುದು. ಶರೀರದೊಳಗ ಪ್ರಾಣ ಐತಿ, ಇದು ಇರೋದ್ರೊಳಗಾಗಿನೇ ನಾವು ಎದಕ್ಕೆ ಬಂದೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು, ಅದನ್ನ ಸಾಧನೆ ಮಾಡಬೇಕು.
ಯಾವುದು ತಿಳಿಯಂಗಿಲ್ಲ, ತಿಳಿಯುವಂತ ಪ್ರಯತ್ನ ನಾವು ಮಾಡಬೇಕು. ಬಿಡದು ಬೇರಾಗುವುದು. ಅವ್ರು ಕೇಳ್ತಾರೆ, ಯಾವುದು ಬಿಟ್ಟಿವ್ ನಾವು? ಯಾವುದು ಬಿಟ್ಟಿಲ್ಲ. ಹೆಂಡ್ರ ಮಕ್ಕಳನ್ನು ಬಿಡಕ್ ಒಲ್ಲೆ ಅನಿಸ್ತದ. ಹೆಂಗೆ ಬಾವಿ, ಸಂಸಾರ ಅನ್ನತಕ್ಕಂಥ ಬಾವಿ ಎಲ್ಲ ಬೇರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕುಂತಾನಲ್ಲ, ಎಲ್ಲರದು ಒಬ್ಬರದೇ ಅಲ್ಲ ಇದು. ಆ ಬೇರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕುಂತಂತ ಸಂದರ್ಭದೊಳಗ ಸದ್ಗುರುನಾಥ ಬರ್ತಾನೆ, ನಿಮ್ಮ ಜ್ಞಾನವನ್ನು ನಿಮಗೆ ಮಾಡಿಸಿಕೊಡ್ತಾನ. ಆ ಸಂಸಾರ ಜಂಜಾಟದಿಂದ 1 ತಾಸು 2 ತಾಸು ಈ ಕಡೆ ಬರ್ರಿ, ಭವದತ್ತ ಮುಖ ಮಾಡಿ ಹೋಗಕ್ ಹೋಗ್ಬೇಡ್ರಿ. ಈ ಕಡೆ ಒಂದಿಷ್ಟು ಬಂದ್ರಿ ಅಂದ್ರೆ ನಿಮ್ಮ ಜ್ಞಾನ ನಿಮಗಾಗ್ತದೆ. ಅವ ತಿಳಿಸುವಂತ ಪ್ರಯತ್ನ ಮಾಡ್ತಾನೆ. ಅದಕ್ಕೆ ಈ ಮಲ್ಲಮ್ಮನ ಪುರಾಣ ಅನ್ನತಕ್ಕಂಥ ಹಗ್ಗವನ್ನ ಇವತ್ತಿನ ದಿನ ಕಮಿಟಿಯವರು ನಿಮಗೆ ಬಿಟ್ಟಾರ, ತಿಳ್ಕೊಂಡು ಧನ್ಯರಾಗ್ರಿ ಅಂತ ತಿಳ್ಕೊಂಡು ಇವತ್ತು ಒಂದು ತಿಂಗಳ ಪರ್ಯಂತ ಇದನ್ನ ನಾವು ತಿಳ್ಕೊಳಕ್ ಒಲ್ಲೆಪ್ಪ, ನಾವು ಇಲ್ಲೇ ಕೂಡ್ತೀವಿ ಧಾರಾವಾಹಿ ನೋಡ್ಕೋತ ಅಂದ್ರೆ ಕೂಡ್ರಿ, ಮತ್ತೆ ಹೊಳ್ಳಿ ಹುಟ್ಟಿ ಬರಕ್ಕಾಗೋದಿಲ್ಲ.